ಹಾಯ್ ಹಲೋ ನಮಸ್ಕಾರ ನಾನು ನಿಮ್ಮ ಪ್ರೀತಿ ಅನಿಲ್ ಮಾತಾಡ್ತಾ ಇರೋದು. ಆ, ಏ- ಏಪ್ರಿಲ್ ತಿಂಗಳ ಡ್ರಾ ತರ್ಟಿ ಫಾರ್ಟಿ ಲ್ಯಾಂಡ್ ಏನಿದೆ ಆ್ಯಕ್ಚುಲಿ ವಿಜೇತರಾಗಿರೋರಂಥವ್ರು ಆ, ಜಯಕುಮಾರ್ ಸರ್ ಕೂಡ ಬಂದಿದ್ದಾರೆ. ಆ, ಅವರ ಮಾವರಾದ ನಮ್ಮ ಗುರುರಾಜ್ ಸರು ಮತ್ತು ನಮ್ಮ ಹೇಮಾಚಾರಿ ಸರ್. ಆ್ಯಕ್ಚುಲಿ ನಾನು ಅವಕಾಶ ಕೊಟ್ಟಿದ್ದು ಹೇಮಾಚಾರಿ ಸರ್ಗೆ. ಹೇಮಾಚಾರಿ ಸರ್ ಬಂದ್ಬಿಟ್ಟು ಗುರುರಾಜ್ ಸರ್ಗೆ ಕೊಟ್ಟಿದ್ರು. ಅವರು ಅವ್ರ ಬಾಮೈದನಿಗೆ ಈ ಒಂದು ಒಂದು ಇದರಲ್ಲಿ ಒಂದು ಸಾವಿರ ರೂಪಾಯಿ ಕಟ್ಟಂಥ ಸೇವಿಂಗ್ ಅಮೌಂಟಲ್ಲಿ ಇವತ್ತು ಎಂಟನೇ ತಿಂಗಳಿನ ಡ್ರಾ ತರ್ಟಿ ಫಾರ್ಟಿ ವಿನ್ನರ್ ಆಗಿದ್ದಾರೆ.
ಕಾನ್ಸೆಪ್ಟ್
ಆ- ಅವ್ರಿಗೆ ಇದ್ರ ಬಗ್ಗೆ
ಎಲ್ಲರಿಗೂ ನಮಸ್ಕಾರ. ಒಂದು ಡ್ರೀಮ್ ಡೀಲ್ ಕಂಪ್ನಿ ವತಿಯಿಂದ ನಮಗೊಂದು ತರ್ಟಿ ಫಾರ್ಟಿ ಲ್ಯಾಂಡ್ ಸಿಕ್ಕಿದೆ ನಮ್ಮ ಹುಡುಗಂಗೆ ಜಯಕುಮಾರ್ಗೆ. ತುಂಬ ಖುಷಿಯಾಗಿದೆ. ನಾವು ಫಸ್ಟ್ ನಂಬ್ತಿರ್ಲಿಲ್ಲ ಇದ್ರ ಬಗ್ಗೆ, ಇವಾಗ ಒಂದು ವಿಶ್ವಾಸ ಬಂದಿದೆ. ಆಲ್ ದ ಬೆಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಡ್ರೀಮ್ ಡೀಲ್ಗೆ.
ಹಾಯ್ ಡ್ರೀಮ್ ಡ್ರೀಮಿಂದ ಒಳ್ಳೆಯ ಸ್ಪಾನ್ಸರ್ ಸಿಕ್ಕಿದೆ. ನಮ್ಮ ಕಡೆ ಬಂದಿರೋದ್ರಿಂದ ನಾ ಕಾರ್ಡ್ ಆಗಿರೋದ್ರಿಂದ ಒಳ್ಳೆಯ ಸ್ಪಾನ್ಸರ್ ಬರ್ತಾ ಇದ್ದಾವೆ. ಒಳ್ಳೆಯದಾಗಲಿ ಅಂತ ಹಾರೈಸೋಣ.
ಹೇಳಿ ಏನನ್ನಿಸ್ತು ನಿಮಗೆ ನೀವು ಎಷ್ಟು ಅಮೌಂಟ್
ಖುಷಿಯಾಗಿದೆ.
ಖುಷಿಯಾಗಿದೆ ನಮಗೆ ಎಂಟು ಸಾವಿರ ಅಮೌಂಟ್ ಹಾಕಿದ್ದು ನಾವು ಅನ್ಕೊಂಡೇ ಇರಲಿಲ್ಲ ನಮಗೆ ಹೊಡಿತದೆ ಅಂತ ಬರೆದಿದೆ.
ಕಟ್ಟಿದ್ದೀರಿ ಹಾಂ ಹ್ಞೂ.